ಇರ್ತಕ್ಕಂಥ ಏನು ಅನಾಹುತ, ಅನಾಹುತಕ್ಕೆ ಕಾರಣರು ಯಾರು? ಉಗ್ರಗಾಮಿಗಳು. ಆ ಉಗ್ರಗಾಮಿಗಳಿಗೆ ಸಪೋರ್ಟ್ ಮಾಡಿರ್ತಕ್ಕಂಥ ಯಾರು? ಪಾಕಿಸ್ತಾನ. ಇಲ್ಲಿವರೆಗೂ ಇಷ್ಟೊಂದು ಪ್ರಪಂಚದಲ್ಲಿ ಅನ್ಯಾಯ ಅನಾಚಾರ ಆಗ್ಬೇಕಾದ್ರೆ ಅವರೇ ಕಾರಣ, ಎಲ್ಲ ಉಗ್ರಗಾಮಿಗಳು. ಅದಕ್ಕೋಸ್ಕರ ಎಲ್ಲಿ ಉಗ್ರಗಾಮಿಗಳವ್ರೆ, ಎಲ್ಲಿ ಪಾಕಿಸ್ತಾನದ ಪ್ರಜೆಗಳು ನಮ್ಮಲ್ಲಿ ವಾಸ ಅವ್ರೆ, ಅವ್ರನ್ನೆಲ್ಲನ ಕಳಿಸ್ಬಿಡ್ರಿ ವಾಪಸ್ಸು. ನಮ್ಮಲ್ಲಿ ನಮ್ಮವ್ರು ಯಾರು ಅವ್ರೆ ಅವ್ರನ್ನ ಕರ್ಸ್ಕೊಳ್ಳಿ. ಇದೆಲ್ಲದಕ್ಕಿಂತ ಮಿಗಿಲಾಗಿ ನನ್ನ ವೈಯಕ್ತಿಕವಾಗಿ ಹೇಳೋದಾದರೆ ಸಾಹೇಬ್ರೆ, ಪಾಕಿಸ್ತಾನ ನಮ್ಮದೇ, ಬಾಂಗ್ಲಾದೇಶ ನಮ್ಮದೇ. ದುರದೃಷ್ಟ ಆ ಕಾಲದಾಗ ಯಾವಾಗಲೂ ಬಂದ್ಬಿಟ್ಟು ಮೊಘಲರು ಬಂದ್ಬಿಟ್ಟು ದಂಡೆತ್ತಿ ಬಂದ್ಬಿಟ್ಟು ನಮ್ಮನ್ನೆಲ್ಲ ಕನ್ವರ್ಟ್ ಮಾಡಿಬಿಟ್ಟವ್ರೆ. ಈಗ ಹಿಂದೂಗಳು ಹೆಂಗೆ ಕಮ್ಯುನಿಟಿಗಳವೆ, ಹಾಗೆ ಮುಸಲ್ಮಾನ್ ಕಮ್ಯುನಿಟಿ, ಕ್ರಿಶ್ಚಿಯನ್ ಕಮ್ಯುನಿಟಿಲಿ ನಮ್ಮ ದೇಶದಾಗಿರೋದು. ಅದಕ್ಕೆ ಅವ್ರನ್ನ ಏನು ಬ್ಲಡ್ ಟೆಸ್ಟ್ ಮಾಡಿಸಿರೆ, ಆ ಬ್ಲಡ್ಡು ಹಿಂದೂ ಬ್ಲಡ್ಡೇ ಹೊರತು ಯಾವುದೋ ದುಬೈ ಬ್ಲಡ್ಡು, ಇದು ಇದ್ರ ಬ್ಲಡ್ ಇಲ್ಲ. ಆ ಥರ ನಾನು 20 ವರ್ಷ MLA ಆಗಿದ್ದಂಥ ಪರಿಸ್ಥಿತಿ ಒಳಗೆ ಆ ಕಾಲಕ್ಕೆ 94ರಿಂದ ಈಚೆ ಇಲ್ಲಿವರೆಗೂ ಇಲ್ಲಿರ್ತಕ್ಕಂಥ ಹಿಂದೂಗಳು ನನ್ನ ಜೊತೆ ಒಳಗೆ ಹಂಗೆ ಅವರೇ, ನಾವೆಲ್ಲ ಒಂದೇ, ಹಿಂದೂ ನಾವೆಲ್ಲ ಒಂದೇ ಅಂತ ಅವರೇ. ಅವರೇನು ಇದು ಎಂದು ಏನು ಮಾತಾಡಿಲ್ಲ. ಅದಕ್ಕೋಸ್ಕರ ಅವನ್ನೆಲ್ಲ ಇವತ್ತು ಕರೆದು ನಾವೆಲ್ಲ ಒಂದು ಅಂತಕ್ಕಂಥ ಒಂದು ದೃಷ್ಟಿ ಒಳಗೆ ನಮ್ಮನ್ನು ನೋಡಿ ತಾವೆಲ್ಲ ಪ್ರಚುರ ಪಡಿಸ್ತೀರ. ನೋಡಿಬಿಟ್ಟು ಇಡೀ ದೇಶದಾಗಿರ್ತಕ್ಕಂಥ ಮುಸಲ್ಮಾನ್ಗಳು, ಇಡೀ ದೇಶದಾಗಿರ್ತಕ್ಕಂಥ ಹಿಂದೂಗಳು ಒಂದಾಗಿ ಹೋರಾಟ ಮಾಡಲಿ. ನಾನು ಅವರಿಗೆ ಮುಸಲ್ಮಾನ್ ಬಂಧುಗಳಿಗೆ ಅಪೀಲ್ ಏನು ಮಾಡಿದ್ದೀನಿ ಅಂತಂದರೆ, ಎಲ್ಲೆಲ್ಲಿ ಯಾರು ಈ ಥರ ಉಗ್ರಗಾಮಿಗಳು ಸಿಗ್ತಾರೆ, ದೇಶದ್ರೋಹಿಗಳು ಸಿಗ್ತಾರೆ, ಇಲ್ಲ ನನಗಾದರೂ ಹೇಳಿ ನನ್ನ ಊರಾಗೆ, ಇಲ್ಲ ಪೊಲೀಸ್ಗಾರ ಹೋಗಿ ಹೇಳಿ ಅಂತ ಹೇಳಿದ್ದೀನಿ. ಯಾಕೆಂದರೆ ಇವತ್ತು ನಾವೇನಾದರೂ ಹಿಡಿದ್ರೆ, ಹೆಬ್ಬೆಟ್ಟು ಹೊರಗೆ ಬಿಟ್ಟರೆ ಅದಕ್ಕೆ ಶಕ್ತಿ ಇರಲ್ಲ. ಹಾಗೆ ಯಾರನ್ನು ನಾವು ಆಚೆ ಬಿಡ್ಕೂಡ್ದು, ನಾವೆಲ್ಲ ಇಲ್ಲೇ ಇರ್ತಕ್ಕಂಥ ಜನ. ಅದಕ್ಕೋಸ್ಕರ ನಾನು ಅವ್ರ ಮಾತಾಡ್ಬೇಕಾದ್ರೆ ಎಲ್ಲರೂ ನಾವು ಬರ್ತೀವಿ ಸರ್, ಜೊತೆಗೆ ಇದು ಮಾಡೋಣ. ಅಲ್ಲಿ ಮಾಡಿರ್ತಕ್ಕಂಥ ಯಾವುದೋ ಪುಲ್ವಾಮಾದಾಗ ಇದು ಮಾಡಿರಲ್ಲ, ಗುಂಡಿನ ದಾಳಿ ಮಾಡಿರಲ್ಲ, ಅದು ಭಾರಿ ಕೆಟ್ಟದ್ದು ಅಂತೇಳಿ ಅವರೆಲ್ಲರೂ ಪಾಪ ಅವರು ಅಯ್ಯೋ ಅಂತಾರೆ. ಅಯ್ಯೋ ಅನ್ನೋದಕ್ಕಿಂತ ಮೊದಲಾಗಿ ನಾವೆಲ್ಲ ಅದಕ್ಕೆ ಭಾಗಸ್ಥರಾಗ್ತೀವಿ ಅಂತ ಹೇಳೋರು ಪಾಪ. ಆ ಪ್ರತಿಭಟನೆ ಮಾಡಬೇಕು ನಾವೆಲ್ಲ ಅಂತ.